ಅಲ್ಲ, ನಿನ್ನೆ ಹನುಮಂತ ದೇವ್ರ ಕಡೆ ಕುಂದ್ರ ಅಂತ ಹೇಳಿದ್ನ್ಯಾ, ಎಲ್ಲಿ ಹೋಗಿದ್ದಿಲ್ಲ? ಹಾ ಹಾ, ಅಲ್ಲೇ ಹನುಮಂತ ದೇವ್ರ ಕಡೆ ಕುಂದ್ರಿ. ನಾಲ್ಕು ಮಂದಿ ಒಂದ್ ರೂಪಾಯಿ ಎರಡು ರೂಪಾಯಿ ಕೊಟ್ರಿ ಸುಲಕ್ ಹೋಗ್ಬೇಡ್ರಿ. ನೀವು ಹತ್ತು ರೂಪಾಯಿ ಕೊಟ್ರಿ ಚಾ ಕುಡ್ದು ಹೋಗ್ಲಿ ಕಡೆ. ಹಾ ಹಾ, ಹೌದು. ಎಲ್ಲಿ ಬೇಡಕ್ಕಿ ನಿಂಗವ? ಏನು ಬಸರಾಗ್ಯಾಳ? ಅಲ್ಲ, ನಾ ನೋಡಿದ್ರೆ ಇಲ್ಲದೀನಿ, ಯಾಕೆ ಹಂಗ ಬಸರಾದ್ಲಿ? ಸೀಸನ್ದಾಗ ಹಿಂಗ ಬಸರಾದ್ಲಿ ಅಂದ್ರೆ ಹೆಂಗ್ರಿ? ಒಂದ್ ಕೆಲಸ ಮಾಡ್ರಿ, ಡಾಕ್ಟ್ರಿಗೆ ಹೇಳಿ ತೆಗಿಸ್ಬಿಡ್ರಿ. ಏನು ಡಾಕ್ಟ್ರಿ ಹಿಡಿಯವಲ್ರ? ಒಂದ್ ಕೆಲಸ ಮಾಡ್ರಿ, ಒಂದ್ ಸಾವಿರ ರೂಪಾಯಿ ಕೊಟ್ಟು ಜೆ ಸಿ ಬಿಲಿ ಕೆಬರ್ಸ್ಬಿಡ್ರಿ, ಹೊಯ್ಕೋತ ಹೋಗ್ಲಿ ಕಡೆ. ಹಾ ಹಾ ಹಾ. ಏ ಹಗ್ಲಂಗ್ಲ ಫೋನ್ ಹಚ್ಚಕ್ ಹೋಗ್ಬೇಡ್ರಿ, ದೊಡ್ಡ ಸಾಹೇಬ್ ಜೋಡಿದೀನಿ. ಯಾರಂತ ಕೇಳಿದ್ರಿ? ಕೂದ್ಲ ತುಂಬವ. ಹಾ ಹಾ, ಆಯ್ತಾಯ್ತು. ಇಲ್ಲ,
ಏಯ್, ಅದನ್ನ ಯಾಕೆ ಚಪ್ಪಲ್ ಹೊಡೆದ್ಲೆ?
ಇದು ಟಾಟಾ ಬಾಟ ಅಂತಂದ್ರಿ.
ಟಾಟಾ ಬಾಟ
ಹಾ, ಕಂಪ್ನಿ, ಮೊಬೈಲ್ ಕಂಪ್ನಿ ರೀ.
ಅದೇ ಅಂತದು
ಚಲೋ ಆಗ್ಬೇಕಂದ್ರೆ ಟಾಟಾ ಬಾಟ.
ಬಂದ್ ಮಾಡ್ಬೇಕಾದ್ರೆ ಚಂದ ಐತಿ ನಿನ್ ಟಾಟಾ ಬಾಟ.
ಹಾ,
ಹಾ, ಏನ್ ಹೆಸರು?
ನನ್ನ ಹೆಸರು ಗೂಗಲ್ ಸರ್, ಗೂಗಲಿ
ಎಲ್ಲಿ ಹೆಸರು?
ಗೂಗ್ಲಿ ಸರ್, ಗೂಗಲಿ
ಮತ್ ನೋಡಕ ಮಂಗ್ಲಿ ಮಂಗ್ಲಿ ತಗದಿಲ್ಲ ಏನ ಮಂಗ್ಲಿ ಮೊಸಳೆ ಆತವನ ಹೆಸರು ಇಟ್ಕೊಳ್ಳೋದು ಇಂತಲ್ಲೇ ಆಗ ಕೆಲಸ ಮಾಡ್ರಿ ಬ್ಯಾಗ್ಲಿ.
ಸರ್. ಈಗ ಹೆಸರು ಪ್ಯಾಷನ್ ರೀ. ಹ್ಞೂ ರೀ. ಹಾ ಹಾ ರೀ ಸರ, ನಾ ಕುರಿ ಕಾಯ್ತೀನಿ ರೀ.
ಏನ್ ಕೆಲಸ ಮಾಡ್ತಿ? ಕುರಿ ಕಾಯ್ತಿ?
ಹಾ ಸರ.
ಕುರಿಗೆ ಅಂತ ತಿನ್ನಿಸ್ತಿ?
ಸರ, ಕರೆ ಕುರಿ ಬಿಳೆ ಕುರಿ ರೀ.
ಎಡೆಡ ಕರೆ ಕುರಿಗೆ, ಬಿಳೆ ಕುರಿಗೆ
ನಮ್ಮ ಕಡೆ ಎರಡೆರಡು ರೀ. ಹುಲ್ರಿ, ಅದಕ್ಕೂ ಹುಲ್ರಿ ಸರ.
ಹೋಗ್ಲಿ, ಕುರಿ ನೀಲಿ ಕಟ್ಟಿ ಹಾಕ್ತಿ.
ಸರ, ಕರೆ ಕುರಿ ಬಿಳೆ ಕುರಿ ರೀ.
ಕರೆ ಕುರಿ, ಬಿಳೆ ಕುರಿ
ಮಂಡಿ ಮುಂದ್ರಿ, ಅದು ಮಂಡಿ ಮುಂದ್ರಿ ಸರ.
ಅಂದ್ರೆ ಏನ್ಲೇ ನಿನ್ನ ಕಣ್ಣಿಗೆ ಕರೆ ಕೋತ್ ಕಂಡಕ ನನ್ನ ಮಗನ?
ಸರ್ ನಿಂತ್ ನೋಡಿದ್ರೆ ಹಂಗ ಕಾಂತ್ರಿ ಬಿಡ್ರಿ.
ಆ
ಇಲ್ಲ ಯಾರು ಇರ್ತಾ ಮಾತಾಡಕತ್ತಿದ್ನಿ ರೀ.
ಎತ್ತ ಕರೆಕ ಮಾತಾಡ.
ಹಾ ರೀ.
ಒಂದ ಪ್ರಶ್ನೆ ಕೇಳ್ತೀನಿ.
ಏ ಕೇಳಿ ಸರ್, ಏನ್ ಬೇಕ್ರಿ ಕೇಳ್ರಿ, ನೀವು ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ.
ಏನಂದ್ಲೆ?
ಏನ್ ಬೇಕಿಲ್ಲ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ ಅಂದೆ.
ಅಂದ್ರೆ ಏನ್ಲೇ ಈ ಜಾಗ ಬಿಟ್ಟು ಬೇರೆ ಜಾಗ ಇಲ್ಲ ನಿನಗ?
ಹೇಳ್ರಿ ಹೇಳ್ರಿ.
ಏಯ್ ನೋಡ್ ಮತ್ ಬಾಯಲ್ಲಿ.
ಹಾ ಸರ್.
ಅಲ್ಲಿ ಒಂದು ಗ್ಲಾಸ್ ಇಟ್ಟಿನಿ, ಇಲ್ಲಿ ಒಂದು ಗ್ಲಾಸ್ ಇಟ್ಟಿನಿ, ಅದ್ರ ತುಂಬ ನೀರ್ ಹಾಕಿನಿ, ಇದ್ರ ತುಂಬ ನೀರ್ ಹಾಕಿನಿ.
ಹಾ ಸರ. ಹ್ಞೂ ರೀ. ಹಾ ಸರ. ಸರ.
ಹೇಳಕ.